Hi hello friends, welcome to my channel. ಬನ್ನಿ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ನಾನು ತಿಳ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತು ನಾನು ವರಮಹಾಲಕ್ಷ್ಮಿಯ ಹಿಂದೆಗಡೆ ಅಂದರೆ ಬ್ಯಾಕ್ಗ್ರೌಂಡ್ ಯಾವ ರೀತಿಯ ಒಂದು ಡಿಸೈನ್ ಮಾಡಿಸ್ಬೋದು ಅಥವಾ ವರಮಹಾಲಕ್ಷ್ಮಿಗೆ ಯಾವ ಯಾವ ರೀತಿಯ ವೆರೈಟಿ ತಿಂಡಿನ ಮನೇಲೇ ನಾವು ಮಾಡಬೇಕು ಅನ್ನೋದನ್ನ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಿಡಿಯೋನ ಕಡೆವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತಾ, ಸೊ ನವಧಾನ್ಯಗಳ ಸಿರಿನೇ ನಮ್ಮ ಮಹಾಲಕ್ಷ್ಮಿ ತಾಯಿಗೆ ನಾವು ಅರ್ಪಿಸಬೇಕು ಅಂತ ಮೊದಲಿಗೆ ತಿಳಿಸ್ತಾ, ಸೊ ಬನ್ನಿ ಫ್ರೆಂಡ್ಸ್, ಇವತ್ತು ನಾನು ಪ್ರತಿಯೊಂದು ನನಗೆ ತಿಳಿದಿರುವಂತಹ ವಿಷಯನ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಈಗ ನಾವು ಮಹಾಲಕ್ಷ್ಮಿ ಕುಂಡಿಸ್ಬೇಕು. ಸೊ ಅದಕ್ಕಿಂತ ಮುಂಚೆ ನಾವು ಕಳಶವನ್ನು ನಾವಲ್ಲಿ ಪ್ರತಿಷ್ಠಾಪನೆ ಮಾಡುವ ಒಂದು ಮೊದಲು ಸೊ ಹಿಂದೆ ಯಾವ ಥರ ಡೆಕೋರೇಷನ್ ಮಾಡೋದನ್ನ ಅನ್ನೋದನ್ನ ನಾನು ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ನಿಮ್ಮ ಕೈಲಾದರೆ ನೀವು ಮಾಡ್ಬೋದು, ಇಲ್ಲಾದರೆ ಬೇರೆಯವ್ರನ್ನ ಕರೆಸಿ ನೀವು ಮಾಡಿಸ್ತೀರಿ ಅಂದರೆ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ನಿಮ್ಮ ಒಂದು ಅನುಕೂಲಕ್ಕೆ ತಕ್ಕನಾಗಿ ನೀವು ಮಾಡಿಸ್ಕೊಬೋದು. ಹಾಗೆ ಬನ್ನಿ, ನಾನು ತೋರಿಸ್ತಾ ಇದ್ದೀನಿ ಸ್ಕ್ರೀನ್ ಮೇಲೆ ತೋರಿಸುವಂಥ ಒಂದೊಂದು ವೆರೈಟಿ ಡಿಸೈನ್ಸು ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಈ ರೀತಿ ಡಿಸೈನ್ಸ್ ಮಾಡಿಸಿ ನೀವು ಮಹಾಲಕ್ಷ್ಮಿನ ಕುಂಡಿಸ್ಬೋದು ಅಂತಲೇ ಹೇಳ್ಬೋದು. ಯಾಕಂದರೆ ತುಂಬ ಒಂದು ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ ಮತ್ತು ನಮ್ಮ ಮನೆ ಬಾಗಿಲಿಗೆ ಬಂದು ನಿಂತಿರುವಂತಹ ಮಹಾಲಕ್ಷ್ಮಿಯ ಪ್ರತಿರೂಪ ಅಂತಲೇ ಹೇಳ್ಬೋದು. ನಿಮಗೆ ತುಂಬ ಇಷ್ಟ ಆಗುತ್ತೆ ಅಂದ್ಬಿಟ್ಟು ನಾನು ಈ ರೀತಿಯ ಒಂದು ಡೆಕೋರೇಟಿವ್ ಕಲೆಕ್ಷನ್ನ ತೊಗೊಂಬಂದೆ. ನೀವೇನಾದರೂ ಈ ರೀತಿಯ ಒಂದು ಡೆಕೋರೇಷನ್ ಮಾಡ್ತಿ ಮಾಡಿಸ್ತೀರಾ ಅಂದರೆ ನಾನು ಸ್ಕ್ರೀನ್ ಮೇಲೆ ನಂಬರ್ ಕೊಡ್ತೀನಿ. ನಿಮ್ಮ ನಂಬರ್ಗೆ ನೀವು ಕರೆ ಮಾಡಿದ್ರೆ ಸೊ ನಾವು ಡೆಕೋರೇಟರ್ ಇಲ್ಲಿ ಬಂದು ಸಹ ನಿಮ್ಮ ಒಂದು ಫುಲ್ಲು ಮನೆ ಡೀಟೇಲ್ಸ್ ತಿಳ್ಕೊಂಡು ಅವ್ರು ಬಂದು ಮನೆ ಹತ್ರ ಎಲ್ಲ ಒಂದು ಡೆಕೋರೇಷನ್ ಮಾಡಿಕೊಡ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ಬನ್ನಿ, ಮಹಾಲಕ್ಷ್ಮಿಗೆ ನಾವು ಮನೆಯಲ್ಲೇ ಸಹ ಯಾವ ರೀತಿ ನೈವೇದ್ಯವನ್ನು ಮಾಡಿಡಬೇಕು ಮತ್ತು ನವಧಾನ್ಯಗಳನ್ನ ಹೆಂಗೆ ಇಡಬೇಕು ಅನ್ನೋದನ್ನೇ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನಾನು ಇಲ್ಲಿ ಒಂದು ಜರ್ಮನ್ ಸಿಲ್ವರ್ ಅಂತ ಹೇಳ್ಬಿಟ್ಟು ಸಿಗ್ತಾ ಇದೆ. ಇದು ತುಂಬ ಕಡಿಮೆ ಬೆಲೆಗೆ ಸಿಗ್ತಾ ಇದೆ, ವಿತ್ ಕಡಿಮೆ ಪ್ರೈಸ್ ಅಲ್ದೆಗೆ ಜೊತೆಗೆ ಅದಕ್ಕೆ ರೆಡಿಮೇಡು ಇಯರಿಂಗ್ಸ್ ಆಗಿರ್ಬೋದು, ಮೂಗುತಿ ಮತ್ತು ಹಣೆಬೊಟ್ಟು, ನೆಕ್ಲೆಸು ಎಲ್ಲವನ್ನು ಅವರು ಅಡ್ಯಾಪ್ಟ್ ಮಾಡಿಕೊಡ್ತಾ ಇದ್ದಾರೆ. ಸೊ ನೀವೇನಾದರೂ ಈ ಕೂಡಲೇ ನಾವು ರೆಡಿಮೇಡು ಒಂದು ಮುಖೋಡ ಪರ್ಚೇಸ್ ಮಾಡಬೇಕು ಅಂದರೆ ಸೊ ನನ್ನ ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ ನೀವು ಕರೆ ಮಾಡಿದ್ರೆ ಎಲ್ಲ ಡೀಟೇಲ್ಸ್ನ ಅವ್ರು ತಿಳಿಸ್ಕೊಡ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ಮತ್ತು ನಾನು ನನ್ನ ಮತ್ತೊಂದು ಈ ಒಂದು ಡೆಕೋರೇಷನ್ ಕಲೆಕ್ಷನ್ ಅವ್ರ ಕಡೆಯಿಂದ ಒಂದು ಅಂದರೆ ಫೋನ್ ನಂಬರ್ ಕಲೆಕ್ಟ್ ಮಾಡಿಕೊಂಡು ಮತ್ತು ಅವರ ಒಂದು ಡೆಕೋರೇಟಿವ್ ವರ್ಡ್ನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದರಲ್ಲಿ ಇಲ್ಲಿ ನೀವು ನೋಡ್ಬೋದು, ಮನೀಶ್ ಡೆಕೋರೇಟರ್ ಅವರು ಅಫಿಷಿಯಲ್ ಅಂತ ಹೇಳ್ಬಿಟ್ಟು ಅವರ ಒಂದು ಕರೆ ನಂಬರ್ನ ಫೋನ್ ನಂಬರ್ನ ಮೆನ್ಷನ್ ಮಾಡಿದ್ದಾರೆ. ಸೊ ನೀವು ಈ ರೀತಿ ಏನಾದರೂ ಡಿಸೈನ್ ಮಾಡಿಸ್ತೀವಿ ಅಂದರೆ ಸೊ ನೀವು ಅವ್ರಿಗೆ ಫೋನ್ ಮಾಡಿದ್ರೆ ಬಂದೆಲ್ಲ ಮಾಡಿಕೊಡ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ನಾವು ಮಹಾಲಕ್ಷ್ಮಿ ತಾಯಿಗೆ ಯಾವ ರೀತಿ ಒಂದು ಮನೆಯಲ್ಲೇ ತಿಂಡಿ ರೆಡಿ ಮಾಡಬೇಕು ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತೀನಿ. ಆದಷ್ಟು ಹೊರಗಡೆ ಒಂದು ತರುವಂತಹ ತಿಂಡಿನ ಕಡಿಮೆ ಮಾಡಿ ಮನೆಯಲ್ಲಿ ನೀವು ಸಿಹಿಯಾದ ಒಂದು ಬೇಸನ್ ಲಾಡ್ ಅಂತ ಬರ್ತಿದೆ, ಲಾಡ್ ಆಗಿರ್ಬೋದು, ಒಬ್ಬಟ್ಟಾಗಿರ್ಬೋದು. ಅತಿ ಮುಖ್ಯವಾಗಿ ನಾನು ಹೇಳೋದು ಅಂದರೆ ಸೇವಿಗೆ ಪಾಯಸವನ್ನು ಮಹಾಲಕ್ಷ್ಮಿಗೆ ಅರ್ಪಣೆ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಿಮ್ಮಲ್ಲಿರುವ ಒಂದು ದೋಷ ಆಗಿರ್ಬೋದು, ನಿಮ್ಮಲ್ಲಿ ಒಂದು ಅನುಕೂಲ ಅಂದರೆ ಅಭಿವೃದ್ಧಿಗೋಸ್ಕರ ನಾನು ಹೇಳ್ತಾ ಇದ್ದೀನಿ. ಶಾವಿಗೆ ಪಾಯಸ ಮಾಡಿ ಇಡೋದ್ರಿಂದ ಮಹಾಲಕ್ಷ್ಮಿ ತುಂಬ ಒಂದು ಸಂತೋಷ ಪಡ್ತಾಳೆ ಅಂತಲೇ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಯಾಕಂದರೆ ಮಹಾಲಕ್ಷ್ಮಿಗೆ ತುಂಬ ಇಷ್ಟವಾಗಿದ್ದು ಚಿತ್ರಾನ್ನ ಮತ್ತು ಸಿಹಿಯಾದ್ರಲ್ಲಿ ಶಾವಿಗೆ ಪಾಯಸ ಒಬ್ಬಟ್ಟು ಅಂತ ಹೇಳ್ತಾರೆ. ಅದರಲ್ಲಿ ಶಾವಿಗೆ ಪಾಯಸ ಅಂತೂ ತುಂಬಾ ಇಷ್ಟವಾದ ತಿಂಡಿ ಅಂತಲೇ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ನಿಮಗೇನಾದರೂ ಮಾಡೋಕೆ ಅನುಕೂಲ ಆಗಲಿಲ್ಲ ಅಂದರೆ ದಯವಿಟ್ಟು ಹಾಲು, ಸಕ್ಕರೆ, ಶಾವಿಗೆ ಮೂರು ಒಂದು ಮಿಶ್ರಣ ಮಾಡಿ ಪಾಯಸ ರೀತಿ ಮಾಡಿ ದೇವರಿಗೆ ಅರ್ಪಿಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಆದರೆ ಹುಳಿ ಅನ್ನ ಅಂತ ಹೇಳ್ತಾರೆ. ಹುಳಿ ಅನ್ನದಲ್ಲಿ ಚಿತ್ರಾನ್ನ ಆಗಿರ್ಬೋದು, ಪುಳಿಯೋಗರೆ, ಯಾವ ಇವೆರಡರಲ್ಲಿ ಯಾವುದು ಒಂದು ನೀವು ಅನ್ನವನ್ನು ಮಾಡಿ ನೈವೇದ್ಯ ರೂಪದಲ್ಲಿ ಮಹಾಲಕ್ಷ್ಮಿಗೆ ಇಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇದರಿಂದ ಸೊ ನಿಮ್ಮ ಒಂದು ದೋಷ ಪರಿಹಾರ ಆಗ್ಬೋದು, ನಿಮ್ಮ ಒಂದು ಎಷ್ಟೋ ದಿವಸದ ಕೆಲಸಗಳು ಸಾಗದೇ ಇರೋವಂಥವು ಸಾಗ್ಬೋದು ಅಂತಲೇ ಹೇಳ್ಬೋದು. ಸೊ ನಿಮಗೆ ಇಷ್ಟ ಆಗಲಿ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಾನು ಸಂಪೂರ್ಣ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ನನ್ನ ಮಾಹಿತಿಲಿ ಏನಾದರೂ ತಪ್ಪು ಕಂಡು ಬಂದಲ್ಲಿ ದಯವಿಟ್ಟು ತಿಳಿಸಿ ಅಂತ ಹೇಳ್ತಾ, ಸೊ ಕ್ಷಮೆ ಕೇಳ್ತಾ, ಸೊ ನನ್ನ ವಿಡಿಯೋನು ಸದಾ ನೋಡಿ. Take care, bye.